ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲ್ಲೂಕು ಲಕ್ಕವಳ್ಳಿ ಗ್ರಾಮದ ಮುಖ್ಯ ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ರಸ್ತೆ ಎರಡು ಕಡೆ ಆರ್ಸಿಸಿ ಚರಂಡಿ ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ರವರು ಗುದ್ದಲಿ ಪೂಜೆ ನೆರವೇರಿಸಿ ನಂತರ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಗ್ರಾಮ ಪಂಚಾಯಿತಿಯ ಅಬ್ದುಲ್ ರೆಹಮಾನ್, ಉಪಾಧ್ಯಕ್ಷರಾದ ನಿರ್ಮಲಾ ಹಾಗೂ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಹರಿಕೃಷ್ಣ, ವಿಶ್ವನಾಥ್, ಜೈ ಕರ್ನಾಟಕ ಸಂಘದ ಜಗದೀಶ್, ಸಿರಾಜ್ ಹಾಗೂ A E Nagendrappa, J E Shivakumar, P S I Vishwanath, contractor Diwakar Shetty ಉಪಸ್ಥಿತರಿದ್ದರು. ವರದಿ Karkuchi Krishnamurthy, T V thirteen Karnataka.
ಅದೇ ತರೀಕೆರೆಯಲ್ಲೂ ಕೂಡ ಯು ಜಿ ಡಿ ಅಂದರೆ ಮೈನ್ ರೋಡಲ್ಲಿ ಇರ್ತಕ್ಕಂಥ ಕೇಬಲ್ನ ಅಂಡರ್ ಗ್ರೌಂಡ್ ಕೇಬಲ್ ಮಾಡಲಿಕ್ಕೆ ಪ್ರಸ್ತಾಪ, ಕೋಟಿ ಪ್ರಸ್ತಾಪ ಇದೆ. ಇಲ್ಲೂ ಕೂಡ ಅಂಡರ್ಗ್ರೌಂಡ್ ಕೇಬಲ್ ಮಾಡಲಿಕ್ಕೆ ನೋಡ್ಕೊಂಡು ಹೋಗಿದ್ದಾರೆ. ಅದು ಮೋಸ್ಟ್ ಪ್ರಾಬಬ್ಲಿ ಅಪ್ರೂವ್, ನಾವೇ ಅಪ್ರೂವ್ ಆಗ್ತದೆ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಯಾವುದೇ ಅಪ್ರೂವ್ ಆಗಿದೆ ಅದು ಅಪ್ರೂವ್ ಆಗಿದೆ ಅಂತ ಹೇಳ್ಬೇಕು, ಅಪ್ರೂವ್ ಆಗೋದು ಅಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೇಕು. ಅದರಿಂದ ಅದ್ರ ಬಗ್ಗೆನೂ ಕೂಡ ನಿನ್ನೆ ಮಾತಾಡಿದ್ವಿ. ಜೊತೆಗೆ ಇಲ್ಲಿ ಆಸ್ಪತ್ರೆ ಬಿಲ್ಡಿಂಗು ಪೂರ್ಣ ಆಗಿದೆ. ನಿನ್ನೆ ನಾನು ಒಂದು ಲೆಟರ್ನು ಕೂಡ ಮುಖ್ಯಮಂತ್ರಿಗೆ ಮಾಡ್ಲಿಕ್ಕೆ ಹೇಳಿದ್ದೀನಿ, ಉದ್ಘಾಟನೆ ಮಾಡಲಿಕ್ಕೆ. ತರೀಕೆರೆ ಅಲ್ಲಿ ಒಂದು ಐವತ್ತು ನಲವತ್ತೆಂಟು ಕೋಟಿ ಕೊಟ್ಟಿದ್ದಾರೆ ಲಿಫ್ಟ್ ಇರಿಗೇಷನ್ಸು. ಅದು ಇಲ್ಲಿ ಆಸ್ಪತ್ರೆ, ಡಿಪ್ಲೊಮಾ ಕಾಲೇಜು, ನಂತರ ತರೀಕೆರೆಯಲ್ಲಿ ಅದೇ K S R T C building, ಅದರಲ್ಲಿ ಪಿ ಡಬ್ಲ್ಯೂ ಡಿಗೆ ಉಪಯೋಗಿಸೋದಕ್ಕೆ ನಮಗೆ ಹಣವನ್ನು ಒದಗಿಸ್ಕೊಡ್ತಾರೆ. ಆಗ ಒಂದು ತಿಂಗಳಾಗ್ಬೋದು, ಅಪ್ರಾಕ್ಸಿಮೇಟ್ ಒಂದು ತಿಂಗಳಾಗ್ಬೋದು ಅಧ್ಯಕ್ಷರೇ. ಮತ್ತೆ ಈ ಲೈಟ್ ಹಾಕೋದಕ್ಕೆ, ಮತ್ತೆ ರೋಡ್ ಅಗಲ ಮಾಡಲಿಕ್ಕೆ, ಸ್ಲ್ಯಾಬ್ ಟೈಲ್ಸ್ ಹಾಕ್ಲಿಕ್ಕೆ ಅದನ್ನ ಕೊಡ್ತೀನಿ ದುಡ್ಡು. ಸುಮಾರು ಎಂಟು ಕೋಟಿ ಆಗ್ತದೆ. ಅಷ್ಟನ್ನು ಕೂಡ ಈಗ ಲೆಕ್ಕ ಮಾಡಕ್ಕೆ ಹೇಳಿದೆ ನಾನು ಇಂಜಿನಿಯರ್ಗೆ, ಎಂಟರಿಂದ ಹತ್ತು ಕೋಟಿ ಬೇಕು ಸರ್ ಅಂತಂದ್ರೆ ಅಷ್ಟು ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ. ಅದು ಇನ್ನೊಂದು ಆರು ತಿಂಗಳಲ್ಲಿ ಶುರು ಆಗ್ತದೆ ಕೆಲಸ. ರೋಡ್ ಇದೆ ಎಲ್ಲ ಇದೊಂದು, ಮತ್ತೆ ಇನ್ನೂ ಕೆಲವು ಇದು ನೀವು ಮಾಡಬೇಕು ಅಂತ ಕೇಳಿದ್ದಾರೆ, ಬುಕ್ಕಂಬದಿ ಇವೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಖಂಡಿತವಾಗಿ ಶನಿಮಾತ್ಮನ ದಸೆ ಕನಸು ಕೆಲವು ಜನ ಮಾತ್ರ ಅದಕ್ಕೆ ವಿರೋಧ, ಇನ್ನೆಲ್ಲ ninety percent ninety nine percent of the Lakkolli ಜನರ ಕನಸಿದು. ಏನು ಈ ನೀವು ಇಲ್ಲಿಂದ ಎಲ್ಲಿ ತನಕನಾರು ಹೋಗ್ರಿ ಅಗಲ ಇದೆ ರೋಡು, ಲಕ್ಕೊಳ್ಳಿಲಿ ಮಾತ್ರ ತುಂಬ ಕಿರಿದಾಗಿದೆ. ಇಲ್ಲಿಂದ ರಂಗೇನಹಳ್ಳಿಗೆ ಹೋಗಿ, ಹಲಸೂರು ಹೋಗಿ, ಕೆಂಚುಕೊಪ್ಪ ಹೋಗಿ, ಬಾವಿಕೆರೆ ಹೋಗಿ ಎಲ್ಲ ಕಡೆ ಅಗಲ ಇದೆ. ಬಟ್ ಇಲ್ಲಿ ಮಾತ್ರ ತುಂಬ ಕಿರಿದಾಗಿದೆ, ತುಂಬ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಹಿಂದೆ ನಾನು ಅವಾಗ ಜನರು ಮತ್ತು ಅವಾಗಿನ ಸದಸ್ಯರು ಅಷ್ಟು ಮನಸ್ಸು ಮಾಡಲಿಲ್ಲ. ಅದು ಹಣವನ್ನು ಅಜ್ಜಂಪುರಕ್ಕೆ ಹಾಕಿದ್ದೇನೆ. ಇವತ್ತು ಸದ್ಯಕ್ಕೆ ಎರಡು ಕೋಟಿ ಎಂಬತ್ತು ಲಕ್ಷ ಹಾಕಿದ್ದೀವಿ. ಎರಡು ಕಡೆ ಡ್ರೈನೇಜು, ಅದ್ರ ಮೇಲೆ ಸ್ಲ್ಯಾಬ್ ಹಾಕ್ತಕ್ಕಂಥದ್ದು, ತಾತ್ಕಾಲಿಕವಾಗಿ ಗುಂಡಿಗಳನ್ನ ಮತ್ತು ಒಂದು ಲೇಯರ್ ತಾರ್ ಹಾಕ್ತಾರೆ. ಇವತ್ತು ನಾನು ಎಲ್ಲ ಹಾಗೂ ಹೋಗುಗಳು ನೋಡಿ ನನಗೆ ಸುಮಾರು ಒಂದೊಂದು ಐವತ್ತು ಅರವತ್ತು ಜನ, ನೂರಾರು ಜನ ಮನೆಗೆ ಬಂದು ನಲವತ್ತಡಿನೇ ಮಾಡಬೇಕು ಅಂತೇಳಿ ಲೆಟರ್ ಕೊಟ್ಟಿದ್ರು.
ನಾನು ಎಲ್ಲ ರೀತಿಯ ಯೋಚನೆ ಮಾಡಿ ಅದನ್ನ ಹತ್ತು.
ಹಾಗೂ ಲಕ್ಕವಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನಿರ್ಮಲ್ ಅವರೇ, ಕೆಂಚಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಗುಲಾಬಿ ಅವರೇ, ಹಾಗೂ ಕೆಂಚಿಕೊಪ್ಪ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ನನ್ನ ಆತ್ಮೀಯರು ಆದಂಥ ಹರಿಕೃಷ್ಣ ಅವರೇ, ಹಾಗೂ ಜಿಲ್ಲಾ ಕೆಡಿಪಿ ಸದಸ್ಯರಾದಂಥ ಸಿರಾಜ್ ಸಾಹೇಬ್ರೆ, ಡಾಕ್ಟರ್ ಜಗದೀಶ್ ಅವರೇ, ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಕಾಂಗ್ರೆಸ್ ಮುಖಂಡರು ಆದಂತ ವಿಶ್ವನಾಥ್ ಅವರೇ, ರಾಜಣ್ಣನವರೇ, ಅನ್ಬಣ್ಣನವರೇ, ಎಲ್ಲ ವೇದಿಕೆ ಮೇಲಿರುವ ಗಣ್ಯರೇ, ಗುತ್ತಿಗೆದಾರರಾದಂಥ ದಿವಾಕರ್ ಶೆಟ್ರೆ, ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಗ್ರಾಮಸ್ಥರೇ, ಎಲ್ಲ ಗ್ರಾಮ ಪಂಚಾಯತಿಯಿಂದ ಬಂದಿರುವ, ವಿವಿಧ ಗ್ರಾಮ ಪಂಚಾಯತಿಯಿಂದ ಬಂದಿರುವ ನನ್ನ ಸ್ನೇಹಿತರು ಆದಂತ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಬಹುಶಃ ಇದೊಂದು ಸುವರ್ಣಾಕ್ಷರದಲ್ಲಿ ಬರೆಯುವಂತ ದಿವಸ ಆಗಿದೆ. ಯಾಕಂತ ಹೇಳಿದ್ರೆ ಸುಮಾರು ವರ್ಷದಿಂದ, ನಾನು ಹುಟ್ಟಿ ಐವತ್ತೈದು ವರ್ಷ ಆದ್ರೂ ಈ ಮುಖ್ಯ ರಸ್ತೆ ಹೀಗೆ ಇದೆ. ಹಾಗಾಗಿ ಲಕ್ಕವಳ್ಳಿ ಎಲ್ಲ ಮುಖ್ಯ ರಸ್ತೆಯ ಗ್ರಾಮಸ್ಥರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ಯಾಕಂತ ಹೇಳಿದ್ರೆ ಎಲ್ಲರೂ ತುಂಬು ಹೃದಯದಿಂದ ಒಪ್ಪಿಕೊಂಡು ಬಹುಶಃ ನಾವು ನಲವತ್ತಡಿನ ತೀರ್ಮಾನ ಮಾಡಿದ್ದೀವಿ. ಮಾನ್ಯ ಶಾಸಕರು ಜೊತೆ ಚರ್ಚೆ ಮಾಡಿ ಈಗ ಮುಂದಿನ ಅವ್ರು ಮಾತಾಡ್ಬೇಕಾದ್ರೆ ಆ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸ್ತಾರೆ. ಯಾಕಂತ ಹೇಳಿದ್ರೆ ಸುಮಾರು ವರ್ಷದಿಂದ ಎರಡು ಬಾರಿ.